ನಮಸ್ಕಾರ. ಸಕಲ Aharam ವಾಹಿನಿಯ ಸಹೃದಯ ಸ್ನೇಹಿತರಲ್ಲಿ ಈ ಸಂಚಿಕೆಗೆ ಮುನ್ನ ಒಂದು ಸಣ್ಣ ನಿವೇದನೆ. ಕಳೆದ ಸಂಚಿಕೆಯನ್ನು ನೋಡಿದ ನಮ್ಮ ಸ್ನೇಹಿತರೋರ್ವರು ನಮ್ಮ ಸಂದೇಶ ಪೆಟ್ಟಿಗೆಯಲ್ಲಿ ಹೀಗೊಂದು ಸಂದೇಶ ಕಳಿಸಿದ್ದಾರೆ. ಕಳಲೆ ನಾಶ ಪ್ರಾಕೃತಿಕವಾಗಿ ಕಾನೂನಾತ್ಮಕವಾಗಿ ಅಪರಾಧ ಅಂದುಕೊಳ್ತೀನಿ ಅಂತ ಅವರು ಕಳಿಸಿದ್ದಾರೆ. ಹಲವರಲ್ಲಿ ಈ ಸಂಗತಿ ಇರಬಹುದು, ಏಕೆಂದರೆ ಇದು ಒಂದಿಷ್ಟು ಸತ್ಯವೂ ಸಹ. ಏಕೆಂದರೆ ಸಾವಿರದ ಒಂಬೈನೂರ ಇಪ್ಪತ್ತೇಳರ ಭಾರತೀಯ ಅರಣ್ಯ ಕಾಯಿದೆಯ ಪ್ರಕಾರ ಬಿದಿರು ಒಂದು ಮರ ಎಂದು ಪರಿಗಣಿಸಲ್ಪಡೋದ್ರಿಂದ ಇದು ಅರಣ್ಯ ಉತ್ಪನ್ನ ಆಗಿದ್ದಕ್ಕಾಗಿ ಇದನ್ನು ಬಹಿರಂಗವಾಗಿ ಕತ್ತರಿಸುವುದು ಮತ್ತು ಬಹಿರಂಗವಾಗಿ ಮಾರುವುದು ಅಪರಾಧ ಆಗ್ತಾ ಇತ್ತು. ಆದರೆ ಎರಡು ಸಾವಿರದ ಹದಿನೇಳರಲ್ಲಿ ಈ ಕಾಯ್ದೆಯಲ್ಲಿ ಬದಲಾವಣೆಯನ್ನು ತಂದು ಬಿದಿರನ್ನು ಮರ ಅಲ್ಲ, ಇದೊಂದು ಹುಲ್ಲು ಎಂದು ಪರಿಗಣಿಸಲಾಗಿದೆ. ಹಾಗಾಗಿ ಇದನ್ನು ಸಾರ್ವಜನಿಕವಾಗಿ ಬೆಳೆಯಬಹುದು, ಕತ್ತರಿಸಬಹುದು, ಅಡಿಗೆ ಮಾಡಬಹುದು ಮತ್ತು ಮಾರಬಹುದು ಸಹ. ಆದಾಗ್ಯೂ ಅರಣ್ಯ ಅರಣ್ಯಕ್ಕೆ ಸಂಬಂಧಪಟ್ಟ ವಿಶೇಷ ತಳಿಗಳನ್ನು ಅರಣ್ಯದಿಂದ ದೂರ ಮಾಡುವುದು, ನಾಶ ಮಾಡುವುದು ಅಂದಿಗೂ ಇಂದಿಗೂ ಅಪರಾಧ. ಆದರೆ ಬಿದಿರನ್ನು ನಾವು ಬೆಳೆದು ನಾವು ತಿನ್ನುವುದು ನಮ್ಮ ಆರೋಗ್ಯಕ್ಕೂ ನಮ್ಮ ಆನಂದಕ್ಕೂ ಪೂರಕ ಮತ್ತು ಪ್ರಕೃತಿಗೆ ಯಾವ ರೀತಿಯಲ್ಲೂ ಮಾರಕ ಅಲ್ಲ ಅಂತ ನಾ ಈ ಸಂದರ್ಭದಲ್ಲಿ ತಮಗೆ ತಿಳಿಯಪಡಿಸ್ತೇನೆ. ಹೆಚ್ಚಿಗೆ ಮಾಹಿತಿ ಬೇಕಾಗಿದ್ದರೆ ಇದಕ್ಕೆ ಸಂಬಂಧಪಟ್ಟ ವಿಶೇಷಜ್ಞರಿದ್ದಾರೆ, ಅವರ ಬಳಿ ತಾವು ಸಂಪರ್ಕಿಸಬಹುದು. ಜೊತೆಗೆ ಇನ್ನೊಂದು ಮುಖ್ಯವಾದ ವಿಷಯ, ಈಗ ಬಿದಿರನ್ನು ಬೆಳೆಯಲು ಸರ್ಕಾರವೇ ತುಂಬ ಪ್ರೋತ್ಸಾಹವನ್ನು ನೀಡ್ತಾ ಇದೆ. ಇದೆಲ್ಲ ತಮ್ಮ ಗಮನಕ್ಕೆ. ಇಂದಿನ ಸಂಚಿಕೆಗೆ ಹೋಗೋಣ. ತಮ್ಮೆಲ್ಲರ ಸಂವೇದನಾಶೀಲ ಸುಂದರ ಮಾತುಗಳಿಗೆ ನಾವು ಚಿರಋಣಿ. ಜೊತೆಯಲ್ಲಿ ಎಂದಿನಂತೆ ಮರಿಬೇಡಿ, ನಮ್ಮ ವಾಹಿನಿಯನ್ನು ದಾಖಲಿಸಿಕೊಳ್ಳಿ, ಉಳಿಸಿಕೊಳ್ಳಿ, ಬೆಳೆಸಿಕೊಳ್ಳಿ. ಆಹಾರ ಆಹಾರದ ಜೊತೆಗೆ ನಮ್ಮ ಬದುಕಿನ ಭಾಗವಾದ ನಮ್ಮ ನೈಪುಣ್ಯತೆಗಳನ್ನು ಉಳಿಸಿಕೊಳ್ಳೋಣ, ಬೆಳೆಸಿಕೊಳ್ಳೋಣ. ತಮ್ಮೆಲ್ಲರಿಗೂ ನಮಸ್ಕಾರ. ಒಂದು ಕತೆ ಇದೆ. ಒಬ್ಬ ಸನ್ಯಾಸಿ ಕಾಡಿನಲ್ಲಿ ಪ್ರಯಾಣ ಮಾಡ್ಕೊಂಡು ಬರ್ತಾ ಇದ್ರಂತೆ. ತುಂಬ ಹೊಟ್ಟೆ ಹಸಿವಾಯಿತು. ಮಾರ್ಗದಲ್ಲೇ ಇದ್ದ ಒಬ್ಬ ಗೃಹಸ್ಥನ ಮನೆಯಲ್ಲಿ ಊಟ ಮಾಡ್ತಾರೆ. ಊಟ ಮಾಡಿ ಹೊರಗಡೆ ಬಂದರೆ ಅವರ ಮನೆ ಅಂಗಳದಲ್ಲೇ ಒಂದು ಹಸು ಓಡಾಡ್ಕೊಂಡಿತ್ತಂತೆ. ತುಂಬ ಸುಂದರವಾಗಿತ್ತು, ಇವ್ರನ್ನ ಬಹಳ ಆಕರ್ಷಿಸ್ತು. ಅದನ್ನು ಹೊಡ್ಕೊಂಡು ಮನೆಗೆ ಬಂದ್ರಂತೆ. ಮನೆಗೆ ಬಂದ ಮೇಲೆ ಆ ಸನ್ಯಾಸಿಗೆ ಅನಿಸ್ತಂತೆ, ಅಯ್ಯೋ ನಾನೆಂಥ ತಪ್ಪು ಮಾಡಿಬಿಟ್ಟೆ, ಇದು ಕಳ್ಳತನ ಮಾಡಿದಾಗ ಆಯ್ತಲ್ಲ ಅಂತ ಹೇಳಿ ಆ ಹಸುವನ್ನ ಹೊಡ್ಕೊಂಡು ಮತ್ತೆ ಆ ಗೃಹಸ್ಥನ ಮನೆಗೆ ಬರ್ತಾರಂತೆ. ಹಸುವನ್ನ ಹಿಂದಿರುಗಿಸಿ ತಪ್ಪಾಯಿತು ಅಂತ ಕ್ಷಮೆ ಕೇಳ್ತಾರಂತೆ. ಆಗ ಗೃಹಸ್ಥ ಹೇಳ್ತಾರಂತೆ, ಅದಕ್ಕೆ ಯಾಕಷ್ಟು ನೊಂದ್ಕೋತೀರಿ, ನಾನು ಅದನ್ನೇನು ದುಡ್ಡು ಕೊಟ್ಟು ತಂದಿದ್ದಲ್ಲ, ನಾನು ಹೀಗೆ ಇಲ್ಲಿಂದ ಹೊಡ್ಕೊಂಡು ಬಂದಿದ್ದು ಅಂತ. ಅದರ ಅರ್ಥ ಆತ ಕಳ್ಳ.
ಆ ಕಳ್ಳನ ಮನೆಯಲ್ಲಿ ಊಟ ಮಾಡಿದ ಕಾರಣ ಈ ಸನ್ಯಾಸಿಗೂ ಆ ಕಳ್ಳತನದ ಪ್ರೇರಣೆಯ ಬುದ್ಧಿ ಬಂತು ಅಂತ. ಹಾಗಾಗಿ ನಾವು ಏನು ತಿಂತೇವೆ, ಎಲ್ಲಿ ತಿಂತೇವೆ ಅತ್ಯಂತ ಮುಖ್ಯವಾಗಿರುತ್ತೆ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಜನೀಶ್ ನಾವಡ. ಮತ್ತೊಂದು ಸಂಚಿಕೆಗೆ ಸ್ವಾಗತ. ಹ್ಮ್ ಆ ಮೂರು ದಿವಸ ಆತಾ? ಏ ಬೇಗ ಮಾಡಿದ್ರಲ್ಲ ಈ ಸರಿ ನಟ್ಟಿ.
ಮಳೆಗಾಲ ಇದ್ರ ಮುಳುಗಡೆ ಬರುತ್ತಲ್ಲ, ಹಾಗಾಗಿ ಬೇಗ ಮಾಡಿ.
ಹಾ ನೋಡಿ, ಕಳಲೆ ಸಿಕ್ತು. ಇದನ್ನೇ ಕಳಲೆ ಅಂತಾರೆ. ಇದೇ ಎಳೆ ಬಿದಿರು.
ಬಿದಿರಿನಲ್ಲಿ ಸಾವಿರಾರು ತಳಿಗಳಿದ್ದಾವೆ. ಇದನ್ನು ಚೀನಾ ಮತ್ತು ವಿಯೆಟ್ನಾಂ, ನಮ್ಮ ಭಾರತದಲ್ಲಿ ನಾರ್ತ್ ಈಸ್ಟ್ ಕಡೆಗೆ, ಅದರಲ್ಲೂ ನಮ್ಮ ಈಗ ಮಲೆನಾಡಲ್ಲಿ ಸಾಮಾನ್ಯವಾಗಿ ಬರುವಂಥದ್ದು ಒಂದು ಬ್ಯಾಂಬುಸಾ ಬ್ಯಾಂಬುಸಾ ಅಂತ, ಅಂದರೆ ಕಾಡು ಬಿದಿರು, ಜಾಸ್ತಿ ಮುಳ್ಳಿರುತ್ತೆ, ಹೆಬ್ಬಿದ್ರು, ಸಾಮೆ ಬಿದಿರು ಅಂತಾರೆ, ಆಮೇಲೆ ಅರಿಶಿನ ಕಲರ್ದು ಎಲ್ಲೋ ವಲ್ಗರಿಸ್ ಅಂತಾರೆ. ಹೀಗೆ ಈ ಥರದ್ದು ಮಾಮೂಲಿಯಾಗಿ ಬೆಳೆಯುವಂಥ ಬಿದಿರಿದು. ಆಮೇಲೆ ವಾಟೆ ಬಿದಿರು ಅಂತ ಮಲೆನಾಡಲ್ಲಿ ಈ ನಗರ ನಿಟ್ಟೂರು ಭಾಗ ಮತ್ತು ಘಾಟ್ ಪ್ರದೇಶಗಳಿದೆ ಅಲ್ಲಿ ಬರುತ್ತೆ. ಅದು ಕೊಳಲು ಮಾಡ್ತಾರೆ, ಅದಕ್ಕೆ ವಾಟೆ ಬಿದಿರು ಅಂತಾರೆ. ಆ ಬಿದಿರಿಂದ ಕೊಳಲನ್ನು ಕೂಡ ಮಾಡ್ತಾರೆ.
ಇದು ಕಳಲೆ ಸಿಕ್ತು ಅಂದ್ಕೊಳ್ಳಿ ಇವತ್ತೇ ಹೋಗಿ ಅಡಿಗೆ ಮಾಡಿ ತಿನ್ನೋದಲ್ಲ. ಅದಕ್ಕೆ ನಾವೇನ್ ಮಾಡ್ತೀವಿ, ಇದನ್ನ ನೀಟಾಗಿ ಬಿಡಿಸಿ, ಈ ಗಂಟಿದೆ, ಈ ಗಂಟೆಲ್ಲ ತೆಗೆದು ಇನ್ನು ಒಳಗಡೆ ಬಿಳಿ ಪದರು ಬರುತ್ತೆ, ಅದನ್ನ ನೀಟಾಗಿ ಕೊಚ್ಬಿಟ್ಟು ಹೆಚ್ಚಿಬಿಟ್ಟು ನೀರಲ್ಲಿ ನೆನೆಸಿಡ್ತೀವಿ. ಎಷ್ಟು ದಿನ? ಮೂರು ದಿನ ನೀರಲ್ಲಿ ನೆನಿಬೇಕು. ಮೂರು ದಿನನೂ ಪ್ರತಿದಿನ ನೀರು ಚೇಂಜ್ ಮಾಡಬೇಕು. ಈ ಅಡಿಗೆ ಅನ್ನೋ ಪದ ಅಡು ಶಬ್ದದಿಂದ ಬಂದದ್ದು. ಅಡು ಅಂದರೆ ಸುಡುವುದು ಅಥವಾ ಬೇಯಿಸೋದು ಅಂತ ಅರ್ಥ. ಹೋದ ಸಂಚಿಕೆಯಲ್ಲಿ ಕಳಲೆ ಬಗ್ಗೆ ಮಾತಾಡ್ತಾ ಕಳಲೆ ಸಾಸಿವೆ ಮಾಡಿದ್ವಿ. ಈ ಸಂಚಿಕೆಯಲ್ಲಿ ಕಳಲೆ ಗಸಿ ಅಥವಾ ಕಳಲೆ ಗೊಜ್ಜು ಎರಡರೊಳಗೆ ಯಾವ್ದಾರೊಂದು ಕರಿಬೋದು. ಇದು ಅನ್ನಕ್ಕೆ, ರೊಟ್ಟಿಗೆ, ಚಪಾತಿಗೆ ತುಂಬ ಚೆನ್ನಾಗಾಗತ್ತೆ. ಅದನ್ನು ಇವತ್ತು ಮಾಡ್ಕೊಬರೋಣ ಬನ್ನಿ. ಉದ್ದಿನಬೇಳೆ ಎರಡು ಚಮಚ, ಜೀರಿಗೆ ಒಂದು ಚಮಚ, ಕೊತ್ತಂಬರಿ ಕಾಳು ಒಂದೂವರೆ ಚಮಚ, ಉಪ್ಪು ರುಚಿಗೆ ತಕ್ಕಷ್ಟು, ಬೆಲ್ಲ ಅಗತ್ಯ ಅನುಸಾರವಾಗಿ. ಕೆಲವರಿಗೆ ಸಿಹಿ ಇಷ್ಟ ಆಗಲ್ಲ, ಬೇಕಾದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಬಿಡ್ಬೋದು.
ಎಣ್ಣೆ ಒಗ್ಗರಣೆಗೆ ಮಾತ್ರ ನೀವು ಎಷ್ಟು ಪ್ರಮಾಣದಲ್ಲಿ ಮಾಡ್ತೀರೋ ಅದಕ್ಕೆ ತಕ್ಕನಾಗಿ ಎಣ್ಣೆ ಹಾಕ್ಕೋಬೇಕು. ತೆಂಗಿನ ತುರಿ ಒಂದು ಬಟ್ಲು, ಒಣ ಮೆಣಸು ಖಾರದ ಅಪೇಕ್ಷೆಗೆ. ಕೆಲವರು ಬ್ಯಾಡಿಗೆ ಮೆಣಸು ಹಾಕ್ಕೊಂತಾರೆ, ಕೆಲವರು ಗುಂಟೂರು ಮೆಣಸು ಹಾಕ್ಕೊಂತಾರೆ, ಕೆಲವರಿಗೆ ಖಾರನೇ ಬೇಕಾಗಲ್ಲ. ಸೊ ಖಾರ ಬೇಕಂದವರು ನಿಮಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ಹಾಕ್ಕೊಳ್ಳಿ. ಜೊತೆಗೆ ಅರಿಶಿನ ಪುಡಿ ಚಿಟಿಕೆಗೆ, ಚಿಟಿಕೆ ಅಂದರೆ ನೀವೇನು ಪ್ರಮಾಣದಲ್ಲಿ ತಗೊಂತೀರೋ ಅಷ್ಟಕ್ಕೆ ಸಾಕಾಗುವಷ್ಟು ನೀವು ಹಾಕ್ಕೊಳ್ಬೇಕು. ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಒಣಮೆಣಸು, ಹುಣಸೆ ಹಣ್ಣು. ಹುಣಸೆ ಹಣ್ಣಿಗೆ ಒಂದು ನಾನು ಸಜೆಷನ್ ಕೊಡ್ತೀನಿ, ನೀವು ಮುಂಚಿತವಾಗಿಯೇ ಒಂದು ಸ ಎಷ್ಟು ಬೇಕೋ ಅಷ್ಟನ್ನೇ ಒಂದು ಬಟ್ಲಲ್ಲಿ ಬಿಸಿನೀರಿದ್ರೆ ಆ ಬಿಸಿನೀರಿಗೆ ಹಾಕ್ಕೊಂಡ್ರೆ ನಿಮಗೆ ಅದು ರಸ ತೆಕ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ಒಂದು ಬಟ್ಲಲ್ಲಿ ಹೆಸರು ಕಾಳು ಮೊಳಕೆ ಬರೆಸಿಟ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಕಳಲೆ ಉಷ್ಣ, ಈ ಮೊಳಕೆ ಬರೆಸಿದ ಹೆಸರು ಕಾಳು ಇರುತ್ತಲ್ಲ, ಇದು ತಂಪು, ಸಮಧಾತು ಆಗೋದಕ್ಕೋಸ್ಕರ ನಾವು ಇದನ್ನು ಕಳಲೆ ಪಲ್ಯಕ್ಕೆ ಅಥವಾ ಹುಳಿ ಏನೇ ಪದಾರ್ಥ ಮಾಡಿದರೆ ಇದನ್ನು ಹಾಕ್ಕೊಂಡ್ರೆ ಸರಿ ಆಗತ್ತೆ. ಭೌತಿಕವಾಗಿ ಪದಾರ್ಥವನ್ನು ಬೇಯಿಸೋದು ಅಥವಾ ಸುಡೋದು ಅಂತ ಅನಿಸಿದ್ರೂ ಸಹ ಆಧ್ಯಾತ್ಮಿಕವಾಗಿ ನಮ್ಮನ್ನು ನಾವು ಅರ್ಪಿಸಿಕೊಳ್ಳೋದು ಅಂತ ಅರ್ಥ ಬರುತ್ತೆ. ಹಾಗಾಗಿ ಈ ಕೆಲಸಕ್ಕೆ ಅನ್ನಯಜ್ಞ ಅಂತ ಕರೀತಾರೆ. ಉದ್ದಿನಬೇಳೆ, ಜೀರಿಗೆ, ಕೊತ್ತಂಬರಿ, ಒಣಮೆಣಸು ಮತ್ತು ಕರಿಬೇವು ಸೊಪ್ಪನ್ನು ಒಂದು ಚಮಚ ಎಣ್ಣೆ ಹಾಕಿ ಕಂದು ಬಣ್ಣ ಬರೋ ತನಕ ಹುರ್ಕೊಳ್ಬೇಕು.
ಅಕ್ಕಿಯೊಳಗನ್ನವನು ಮೊದಲಾರು ಕಂಡವರು, ಅಕ್ಕರದ ಬರಹಕ್ಕೆ ಮೊದಲಿಗನದಾರು, ಲೆಕ್ಕವಿರಿಸಿಲ್ಲ ಜಗತನ್ನಾದಿ ಬಂಧುಗಳ, ದಕ್ಕುವುದೇ ಜಸ ನಿನಗೆ ಮಂಕುತಿಮ್ಮ. ಅದೆಲ್ಲವೂ ಬಿಜಾಪುರದಲ್ಲಿ ಬೆಳೆದ ಬೇಳೆ, ಬ್ಯಾಡಗಿಯೆಲ್ಲ ಬೆಳೆದ ಮೆಣಸು, ಚಾಮರಾಜನಗರದಲ್ಲಿ ಬೆಳೆದ ಕೊತ್ತಂಬರಿ, ತುಮಕೂರಿನ ಸಾಸಿವೆ, ಕಡೂರಿನ ಈರುಳ್ಳಿ ಎಲ್ಲ ಸೇರಿ ನಮ್ಮ ಮನೆಯ ಅಡುಗೆ ಮನೆಯಲ್ಲಿ ಒಂದು ಆಲೂಗಡ್ಡೆ ಈರುಳ್ಳಿ ಹುಳಿ ಆಗತ್ತೆ ಅಂದರೆ ಇದು ಬರೀ ನಮ್ಮ ಮನೆಯಲ್ಲಿ ಆದ ಅಡುಗೆ ಅಷ್ಟೇನಾ?
ಹುರಿದ ಈ ಪದಾರ್ಥಗಳ ಜೊತೆಗೆ ಸ್ವಲ್ಪ ಬೆಲ್ಲ, ಹುಣಸೆ ಹಣ್ಣಿನ ರಸವನ್ನು ಬೆರೆಸಿ ರುಬ್ಕೊಂಡು ಬರಬೇಕು. ಹಾಗಾಗಿ ನಾವು ಹಾಕುವ ಪದಾರ್ಥಗಳ ಜೊತೆ ಪ್ರೀತಿ ಮತ್ತು ಶ್ರದ್ಧೆ ಬಹಳ ಮುಖ್ಯವಾಗುತ್ತೆ. ಅಡುಗೆ ಅನ್ನವಾಗುತ್ತೆ. ಅನ್ನವನ್ನು ನಾವು ಪ್ರಸಾದವನ್ನಾಗಿಸಬೇಕು. ಈಗಾಗ ನಾನು ಕಳಲೆಯನ್ನು ಒಂದು ಲೋಟ ನೀರು ಹಾಕಿ ಬೇಯಿಸಿಟ್ಕೋತೀನಿ.
ರುಚಿಗೆ ತಕ್ಕಷ್ಟು ಉಪ್ಪು ಬೇಯಿಸೋಕ್ಕೆ. ಇದು ಬೇಯಲಿ, ಅಷ್ಟರಲ್ಲಿ ಮಸಾಲೆ ರುಬ್ಕೊಂಡು ಬರೋಣ. ಕಳಲೆ ಅರ್ಧ ಬೆಂದ ಮೇಲೆ ಅದಕ್ಕೆ ಹೆಸರು ಕಾಳುಗಳನ್ನು ಸೇರಿಸ್ಕೊಳ್ಳೋಣ. ಬೆಂದಿದೆ. ಈಗ ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕೋಣ. ಇನ್ನು ಸ್ವಲ್ಪ ನೀರು ಬೇಕು ಅಂತ ಅನಿಸುತ್ತೆ, ನೀರು ಹಾಕ್ಬಿಟ್ಟು ಇನ್ನೊಂದು ಐದು ನಿಮಿಷ ಬೇಯಲಿಕ್ಕೆ ಬಿಟ್ಟರೆ ಕಳಲೆ ಗಸಿ ರೆಡಿ. ನಾವು ಮಾಡಿದ ಪದಾರ್ಥ ಪ್ರಸಾದವಾಗಬೇಕಾದ್ರೆ ಕೆಲವು ಅಂಶಗಳು ಗಮನದಲ್ಲಿಟ್ಕೋಬೇಕು. ಆಹಾರ ಮಾಡುವ ಸ್ಥಳ ಪರಿಶುದ್ಧವಾಗಿರಬೇಕು, ಆಹಾರ ಮಾಡುವವರ ಮನಸ್ಸು ಪ್ರೀತಿಯಿಂದ ತುಂಬಿರಬೇಕು, ಹಾಗೆ ಆಹಾರ ಬಡಿಸುವಾಗ ತ್ಯಾಗದಿಂದ ಇರಬೇಕು. ಕಳಲೆ ಗಸಿ ತಯಾರಾಯಿತು. ಕೊನೆಯಲ್ಲಿ ಸಾಸಿವೆ, ಕರಿಬೇವು, ಒಣಮೆಣಸು ಒಗ್ಗರಣೆ ಹಾಕಿದರೆ ಕಳಲೆ ಗಸಿ ಸಿದ್ಧ.
ಕಳಲೆ ನಮಗೆ ಆಹಾರ, ಆದರೆ ಬಿದಿರಿಗೆ ಅದು ಸಂತಾನ. ನಾವು ಕಳೆನ ಬಿಡ್ ಕಳಲೆನ ಬಿಡಿಸ್ಕೊಂಡು ಬರ್ಬೇಕಾದ್ರೆ ಸ್ವಲ್ಪ ಅಲ್ಲೇ ಬಿಟ್ಟು ಬರ್ಬೇಕು. ಅದು ಬಿದಿರಾಗುತ್ತೆ, ನಂತರ ಕಳಲೆ ಆಗಿ ಸಂತಾನ ಆಗುತ್ತೆ, ಮತ್ತೆ ಮುಂದೆ ನಮಗೆ ಆಹಾರಕ್ಕೆ ಬರುತ್ತೆ. ಎಂದಿನಂತೆ ಎಲ್ಲರ ಋಣಗಳನ್ನ ನೆನಪಿಸುತ್ತಾ, ಪ್ರಕೃತಿಗೆ ದೈವಕ್ಕೆ ವಂದಿಸುತ್ತಾ, ಲೋಕ ಸಮಸ್ತ ಸುಖಿನೋ ಭವಂತು.
ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ.